ಅರವಿಂದ್ ಯಾಕೋ ಇನ್ನೂ ಬರ್ಲಿಲ್ವಲ್ಲ? ನನ್ಗಿಂತ ಮುಂಚೆ ಬಂದು ಹೋಗಿರ್ಬೋದೆ. ಛೇ ಛೇ, ನನಗೋಸ್ಕರ ಹತ್ತು ವರ್ಷ ಬೇಕಾದ್ರೂ ಕಾಯ್ತಾನೆ ಎಂಬ ನಂಬಿಕೆ ನನಗಿದೆ. ಹೋಗ್ಲಿ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ.
ಏನಂಬಿಕಾ, ರೆಕ್ಕೆ ಬಲಿತ ಹಕ್ಕಿ ಅಂತ ಹಾರಾಡುತ್ತೆ ಎಲ್ಲಿಗೆ ಹೋಗ್ತಾ ಇದೀಯಾ? ಓಹ್, ಅರಗಿರಿ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರ್ಲಾರ್ದನ್ನ ಕಂಡು ದಿಕ್ಕು ತಪ್ಪಿ ಹೋಗ್ತಾ ಇದೀಯಾ? ಇಲ್ಲ, ನಿನ್ನ ಪ್ರೀತಿಯ ಪರಿಮಳ ಸವಿಯಲು ಬಾರದ ದುಂಬಿಯ ದಾರಿ ಕಾದು ಕಂಗಲಾಗಿದೆಯಾ? ಅದಕ್ಕಾಗಿ ನೀನು ಯೋಚನೆ ಮಾಡುವ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಕಲ್ಪವೃಕ್ಷವಾಗಿ ಬರುವ ಈ ಹಕ್ಕಿನ ತಿರಸ್ಕರಿಸಬೇಡ. ಯಾಕಂಬಿಕ ಮೌನಿಯಾಗ್ಬಿಟ್ಟೆ? ಯಾಕೆ ನಿನ್ನ ಪ್ರೀತಿ ಪರಿಮಳ ಸವಿಯಲು ಬಂದ ಈ ದುಂಬಿನ ಕಂಡು ಭಯವಾಯ್ತಾ?
ಭಯ ಪಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿಯ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ ನಾನು. ರೀ ಮಿಸ್ಟರ್, ನಿಮ್ಮ ಕಣ್ಣಿನಲ್ಲಿ ಹೆಣ್ಣೆಂದರೆ ಏನಂತ ತಿಳ್ಕೊಂಡಿದ್ಯಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣಂತ ತಿಳ್ಕೊಂಡಿದ್ಯಾ? ಅಥವಾ ಕಾಲಿನಿಂದ ಒದೆಯುವ ಮಣ್ಣಿನ
ಹೆಣ್ಣುಗಳಂದ್ರೆ ಪವಿತ್ರವಾದ ಪಾತ್ರೆಯಲ್ಲಿದ್ದ ಬೆಣ್ಣೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆ ಮೂರು ವರ್ಷಗಳಿಂದ ಪವಿತ್ರವಾದ ಹಾಲಾಗಿ ಕಂಡಿತು. ಈ ಹಾಲನ್ನ ಕುಡಿಯಬೇಕ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದ್ರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜ ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟ. ಹಾಲಿನಿಂದ ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿದ್ದು ನಿನ್ನ ಹಂಬಲ. ದಿನಗಳ ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಗ್ತಾ ಹೋಯ್ತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ಬಂದು ನಿಂತಿರುವೆ. ಈ ಹೊತ್ತು ನಾನು ನಿನ್ನನ್ನು ಕಳೆದುಕೊಂಡ್ಬಿಟ್ರೆ ಮುಂದೆ ಒಂದು ದಿನ ತುಪ್ಪವಾಗಿ ದೇವರಿಗೆ ಮೀಸಲಾಗ್ತೀಯ. ಅದಕ್ಕಾಗಿ ಈ ನಿನ್ನ ಯೌವನವೆಂಬ ಬೆಣ್ಣೆಯನ್ನು ಯಾರಿಗೂ ಕಾಣದಂತೆ ಕದ್ದು ತಿನ್ನುವ ರಸಿಕ ನಾನಾಗ್ಬೇಕಂತ ಬಂದಿದ್ದೇನೆ.
ಕಟುಕನ ಮಾತಿಗೆ ಹೆದರೋಳಲ್ಲ ನಾನು. ಕತ್ತು ತಿನ್ನುವ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಕೈಗ ನಿಲುಕದ ಬೆಣ್ಣೆಗೆ ಕೈ ಚಾಚಿದ್ದೆ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನನ್ನ ಕೈಯಿಂದ ಬೆತ್ತದ ಬರೆಗಳು.
ಮುಚ್ಚ ಬಾಯಿನ. ಕಣ್ಣಿಚ್ಚನ್ನ ತುಚ್ಚ ಕರ್ಸಿದ್ದೆ ನಿಜವಾದ್ರೆ ಈ ನಿನ್ನ ಯೌವನವೆಂಬ ಅಂದ ಚಂದವನ್ನು ಮಂಗನಾಗಿ ಹಾಳು ಮಾಡ್ಬೇಕಾಗುತ್ತೆ. ಈ ಮಂಗ ನಿನ್ನ ನಂದನಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಸ್ವಾಗತ ಮಾಡಿದ್ರೆ ಸರಿ, ಇಲ್ಲದಿದ್ರೆ ನನ್ನ ಇಚ್ಛೆಯನ್ನು ಹೇಗೆ ಈಡೇರಿಸ್ಕೊಳ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಮುಚ್ಚ ಬಾಯಿ ಚಾಂಡಾಲ. ಇಚ್ಛೆ ಇರಲಾರದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನು ಕತ್ತರಿಸಬೇಕಾಗುತ್ತದೆ. ಒಲೆಯಲಾರದ ಹೆಣ್ಣನ್ನು ಕೆಣಕಿದರೆ ಹುತ್ತದಲ್ಲಿರುವ ಹಾವನ್ನು ಕೆಣಕಿದಂತೆ. ತುಂಬತನದ ಹುತ್ತ.
ಅಂಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಸ್ವಲ್ಪ ಎಚ್ಚರಿಕೆಯಿಂದ ಬದುಕು.
ಏ ಅಂಬಿಕಾ, ಈ ನಿನ್ನ ಎಚ್ಚರಿಕೆ ಮಾತುಗಳು ನನ್ನ ಕಾಕುಳಿಗೆ ಸಮ. ನಾನು ಬಯಸಿದ ಹೆಣ್ಣು ಎಂತ ಹಠಮಾರಿ ಆದ್ರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನ ಬಿಟ್ಟವನಲ್ಲ ಈ ಮಹಾಂತೇಶ. ಇದಕ್ಕಾಗಿ ನನ್ನ ಘಟ ಉರುಳಿದ್ರು ಚಿಂತೆ ಇಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿ ನಾನಲ್ಲ. ನಿನ್ನನ್ನ ಸೇರುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ನಿಲ್ಲು, ಹಠಕ್ಕೆ ಬಿದ್ದು ಅವಮಾನ ಆಗಬೇಡ, ನನ್ನ ಮಾತು ಕೇಳು.
ಮಾತು ಕೇಳುವ ಹೇಳುವ ಸಮಯವಿದಲ್ಲ, ನಾವಿಬ್ರು ಸರ್ಸವಾಡುವ ಸಂದರ್ಭ.
ಅಂತೂ ಮಾತಿಗೆ ಹೆದ್ರೋನಲ್ಲ ನೀನು. ಕತ್ತೆಗೆ ಲತ್ತೆ ಪೆಟ್ಟು ಕೊಟ್ಟಾಗಲೇ ಬುದ್ಧಿ ಕಲಿಯೋದು. You rascal.
Ambika, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಗೆ ಮುಟ್ಟಿ ಮತ್ತುಗಷ್ಟು ರೊಚ್ಚಿ ಕೆಬ್ಬಿಸಿದ್ದೀಯ. ಈಗ ನಾನು ಹೆಡೆ ತುಳಿದ ಘಟಸರ್ಪ. ಈ ಘಟಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುವುದೋ ನನಗೆ ಗೊತ್ತಿಲ್ಲ. ನಿಂತ ನೆಲದಲ್ಲೇ ನಿನ್ನ ದೇಹವನ್ನು ಪಾಲು ಮಾಡಿಬಿಡ್ತಿದ್ದೆ. ಆದ್ರೆ ಒಂದೇ ಒಂದು ಕಾರಣಕ್ಕಾಗಿ ನೀನು ನನ್ನಿಂದ ದಕ್ಕಿ ಹೋದೆ. ಅಂಬಿಕಾ, ನೀನೆಷ್ಟೇ ನನ್ನನ್ನು ತಿರಸ್ಕಾರ ಮಾಡಿದ್ರು ನಿನ್ನ ಮೇಲೆ ನನ್ನ ಪ್ರೀತಿ ಹುಟ್ಟುತ್ತಾನೆ ಇದೆ ಅಂಬಿಕಾ. ನೀನಿಲ್ಲದೆ ಈ ನನ್ನ ಜೀವನವೇ ಇಲ್ಲ, ನೀನಿಲ್ಲದೆ ಈ ನನ್ನ ಬದುಕೇ ಇಲ್ಲ. ನಲ್ಲೆ, ನೀನೆಲ್ಲಿರುವೆ? ಬಾ ನೀನಿಲ್ಲಿಗೆ, ಬಾ ನೀನಿಲ್ಲಿಗೆ.